Hi hello friends, welcome back YouTube channels. Friends, ನಾನು ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಲಾಗ್ ಬಂದುಬಿಟ್ಟು ನಾನು BPL card ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. BPL card ಬಗ್ಗೆ ನಾನು ಕೆಲವೊಂದು ಮಾಹಿತಿಗಳನ್ನು ಬರ್ಕೊಂಡಿದ್ದೀನಿ. ಅಂದರೆ ನನಗೆ ಸರ್ಕಾರದಿಂದ ಕೊಟ್ಟಿರೋಂಥ ಮಾಹಿತಿಗಳನ್ನು ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡ್ಕೊಂಡಿದ್ದೀನಿ. BPL card ಪಡೆಯಲು ಯಾರು ಅರ್ಹರು ಅಂದರೆ ಯಾರಿಗೆ BPL card ಸಿಗುತ್ತೆ, ಯಾರಿಗೆ BPL card ಸಿಗಲ್ಲ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ BPL card ಅಂದರೆ ಏನು ನೋಡಿ. BPL card ಎಂದರೆ ಬಡತನದ ರೇಖೆಗಿಂತ ಕೆಳಗಿರುವವರು, ಅಂದರೆ ಕಡು ಬಡತನ ಇರ್ತಾರಲ್ಲ ಅವರಿಗೆ BPL card ಸಿಗುತ್ತೆ, ಓಕೆನಾ? ಸೊ BPL card ಪಡೆಯಲು ಅರ್ಹತೆ ಏನಿರಬೇಕು, ಏನಿರಬಾರದು? BPL card ಪಡೆಯಲು ಅರ್ಹತೆ ಏನಿರಬೇಕು, ಏನಿರಬಾರದು ನೋಡಿ. ಗ್ರಾಮೀಣ ಪ್ರದೇಶದಲ್ಲಿ ವಾರ್ಷಿಕ ಆದಾಯ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ವಾರ್ಷಿಕ ಆದಾಯ 12,000ಕ್ಕಿಂತ ಕಡಿಮೆ ಇರಬೇಕು ಅಂಥವರು BPL ಕಾರ್ಡ್ಗೆ ಅರ್ಜಿ ಹಾಕ್ಬೋದು. ಅದು ಸರ್ಕಾರದಿಂದಲೇ ಹೇಳಿರೋದಂಥ ಮಾಹಿತಿ. ಗ್ರಾಮೀಣ ಪ್ರದೇಶದಲ್ಲಿ 12,000ಕ್ಕಿಂತ ಕಡಿಮೆ ಇದ್ದರೂ BPL ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ ನಗರ ಪ್ರದೇಶದಲ್ಲಿ ಅಂದರೆ ಸಿಟಿಯಲ್ಲಿ 17,000ಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಹೊಂದಿರಬೇಕು. ಅವರು ಮಾತ್ರ ಸಿಟಿಯಲ್ಲಿ 17,000ಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಇರೋರು ಈ BPL ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದು, ಓಕೆನಾ? ಅದು ಕರ್ನಾಟಕದ ನಿವಾಸಿ ಆಗಿರಬೇಕು, ಕರ್ನಾಟಕದಲ್ಲೇ ವಾಸವಾಗಿರುವಂಥವ್ರು ಇರಬೇಕು, ಅದು ಕರ್ನಾಟಕ ಅಭ್ಯರ್ಥಿ ಆಗಿರಬೇಕು. ಮತ್ತು ಅಭ್ಯರ್ಥಿಯು ಆಧಾರದ ತೆರಿಗೆ ಪಾವತಿಸಿ ಅಂದರೆ ಆಧಾರದ ತೆರಿಗೆ ಕಟ್ಟುವಂತಿಲ್ಲ, ಅಂದರೆ ಕಟ್ಟುವಂಥವ್ರಿಗೆ ಈ ಕಾರ್ಡು ಅರ್ಹರ ಅಲ್ಲ. ಆದಾಯ ತೆರಿಗೆ ಯಾರು ಪಾವತಿ ಮಾಡ್ತಿರ್ತಾರೋ ಅವರಿಗೆ BPL card ಕೊಡಲ್ಲ. ಆದಾಯ ತೆರಿಗೆ ಯಾರು ಮಾಡ್ತಿರಲ್ಲ ಅಂಥವರಿಗೆ BPL card ಇರುತ್ತೆ. ಅದು ಆ ಹಳ್ಳಿಯಲ್ಲಿ 12,000ಕ್ಕಿಂತ ಕಮ್ಮಿ ಆದಾಯ ಇರಬೇಕು ಮತ್ತು ಸಿಟಿಯಲ್ಲಿ 17,000ಕ್ಕಿಂತ ಕಮ್ಮಿ ಆದಾಯ ಇರಬೇಕು. ಅಂಥವರಿಗೆ ಮಾತ್ರ ಈ BPL card ಸರ್ಕಾರ ಕಡೆಯಿಂದ ಅರ್ಜಿ ಸಲ್ಲಿಸಲು ಅನುಮತಿ ನೀಡಿದೆ. ಅದು ಅಲ್ಲದೆ ಸರ್ಕಾರಿ ಈ ಉದ್ಯೋಗದಲ್ಲಿ ಇರಬಾರದು. ಯಾವ ಉದ್ಯೋಗದಲ್ಲಿ ಇರಬಾರ್ದು? BPL card ತಗೋಬೇಕಂದ್ರೆ ಯಾವ ಉದ್ಯೋಗದಲ್ಲಿ ಇರಬಾರದು? ಸರ್ಕಾರಿ ನೌಕರಿಯಲ್ಲಿರುವಂಥರು ಅರ್ಜಿ ಸಲ್ಲಿಸುವಂತಿಲ್ಲ. ಅಂದರೆ ಸರ್ಕಾರಿ ನೌಕರಿಯಲ್ಲಿರುವಂಥರು ಅರ್ಜಿ ಸಲ್ಲಿಸುವಂತಿಲ್ಲ, ಅವರಿಗೆ BPL card ಕೊಡಲ್ಲ ಸರ್ಕಾರದವರು. ಅವರು ಯಾವ ಥರ ಸರ್ಕಾರಿ ನೌಕರಿಯಲ್ಲಿರಬಾರ್ದು ಅಂದರೆ ಸಾರ್ವಜನಿಕ ನಿಗಮಗಳ ಉದ್ಯೋಗಿಗಳು ಇದರ ಅಡಿಯಲ್ಲಿ ಬರುತ್ತಾರೆ. ಅವರು ಸ್ವಾಯತ್ತ ಮಂಡಳಿಗಳು, ಸಂಸ್ಥೆಗಳ ಉದ್ಯೋಗಗಳು ಆಗಿರಬಾರದು, ಸರ್ಕಾರಿ ಸಂಸ್ಥೆಗಳ ಕಾಯಂ ಉದ್ಯೋಗಿಗಳು ಆಗಿರಬಾರದು. ಅದು ಅಲ್ಲದೆ ಹಾಸ್ಪಿಟ್ಲ್ಗಳಿನ ವೈದ್ಯರು, ವಕೀಲರು ಮತ್ತು ಲೆಕ್ಕ ಪರಿಶೋಧಕರು ಆಗಿರಬಾರದು. ಇವರೆಲ್ಲ ಸರ್ಕಾರಿ ಉದ್ಯೋಗದಲ್ಲಿ ಬರ್ತಾರೆ. ಅವರಿಗೆ ಅಂದರೆ ಯಾವುದೇ ಸರ್ಕಾರಿ ಕೆಲಸಗಳನ್ನು ಅವರು ಮಾಡುತ್ತಿದ್ದರೆ ಅವರಿಗೆ BPL card ಕೊಡುವುದಿಲ್ಲ. ಅದು ಸರ್ಕಾರನೇ ಅನೌನ್ಸ್ ಮಾಡಿದೆ. ಅದು ಕಡು ಬಡವರಿಗೆ ಅಂತ ಕೊಡ್ತಾ ಇರೋದು. ಅಂದರೆ ತೀರಾ ನೋಡಿ, BPL ಬಡತನದ ರೇಖೆಗಿಂತ ಕೆಳಗಿರೋರು ಅಂದರ್ಥ. ಅಂದರೆ ತುಂಬ ಕಡು ಬಡವರು ಇರ್ತಾರಲ್ವ, ಅವರಿಗೆ ಈ BPL card ಕೊಡ್ತಾ ಇರೋದು ಸರ್ಕಾರದವರು. ಸರ್ಕಾರಿ ನೌಕರಿಯಿರುವಂಥವರು ಇವರಿಗೆ ಅರ್ಹರಲ್ಲ, ಅವರಿಗೆ ಕೊಡಲ್ಲ BPL card. ಓಕೆನಾ? ಅದು ಅಲ್ಲದೆ ನೋಡಿ, ಕೃಷಿ ಭೂಮಿ ಎಷ್ಟಿರಬೇಕು? ಕೃಷಿ ಭೂಮಿ ಜಾಸ್ತಿ ಇದ್ದರೆ BPL card ಕೊಡಲ್ಲ. ಎಷ್ಟಿರಬೇಕು? ಜಾಸ್ತಿ ಅಂದರೆ ಎಷ್ಟರ ಮೇಲೆ ಇದ್ದರೆ ಅವರಿಗೆ ಕೊಡಲ್ಲ ಅಂದರೆ 7.5 ಎಕರೆ ಅದರ ಮೇಲೆ ಇದ್ದವರಿಗೆ BPL card ಕೊಡಲ್ಲ. 7.5 ಎಕರೆ ಅಂದರೆ 7.5 ಎಕರೆ ಮೇಲೆ ಇದ್ದವರಿಗೆ BPL card ಕೊಡಲ್ಲ. ಕಮ್ಮಿ ಇದ್ದವರಿಗೆ ಅಂದರೆ 3.5 ಎಕರೆ, ಯಾವ 3.5 ಎಕರೆ, 4 ಎಕರೆ ಇದ್ದಾರಲ್ಲ, 4 ಅಂದರೆ ಮುಂಚೆನೇ ಅನೌನ್ಸ್ ಮಾಡಿದರು, 4 ಎಕರೆಗಿಂತ ಮೇಲ್ಪಟ್ಟ ಇದ್ದವರಿಗೆ BPL card ಕೊಡಲ್ಲ, ಅವರಿಗೆ ರದ್ದು ಮಾಡಲಾಗಿತ್ತು. ಎಕ್ಸಾಂಪಲ್, ನಮ್ಮ ಮನೆಯಲ್ಲೇ ನಮ್ಮ ತಾಯಿ ಹೆಸರಿಗೆ BPL card ಇದ್ದಿದ್ದು. ಸೊ 4.5 ಎಕರೆ ನಮ್ಮಮ್ಮನ ಹೆಸರ ಮೇಲೆ ಇದೆ. ಅದು ನಾವು ಮದುವೆ, ನಮಗೆಲ್ಲ ಮದುವೆಗಿಂತ ಮುಂಚೆ ಕೊಡ್ತಿದ್ರು. ಸೊ ಆಮೇಲೆ ರೂಲ್ಸ್ ಬಂತು, 2016ರಲ್ಲೇ ರೂಲ್ಸ್ ಬಂತು, 4 ಎಕರೆ ಮೇಲ್ಪಟ್ಟ ಇದ್ದವರಿಗೆ BPL card ಕೊಡೋಲ್ಲ ಅಂತ ಹೇಳಿ. ನಮ್ಮ ಮದುವೆ ಆಗಿ ಒಂದು ವರ್ಷಕ್ಕೆ, 2017ರಲ್ಲಿ ನಮ್ಮ ಮದುವೆ ಆಗಿತ್ತು. ಮದುವೆ ಆಗಿ ಒಂದು ವರ್ಷಕ್ಕೆ ಸೊ ನಮಗೆ ಅವತ್ತಿಂದ ರೇಷನ್ ಕಾರ್ಡು ರದ್ದು ಮಾಡಿದರು. BPL card ಇಲ್ಲ, APL card ತೊಗೋಬೋದು ನೀವು ಅಂತ ಹೇಳಿಬಿಟ್ಟು BPL card ನಮ್ಮ BPL ಇದ್ದಿದ್ದು APLಗೆ ಕನ್ವರ್ಟ್ ಮಾಡಿದರು. ಅದು 4.5 ಎಕರೆ ಮೇಲೆ ಜಮೀನಿದ್ದವರಿಗೆ APL, BPL 3.5 ಎಕರೆ 4 ಎಕರೆಗಿಂತ ಕಮ್ಮಿ ಇರೋರಿಗೆ BPL ಅಂತ ಹೇಳ್ಬಿಟ್ಟು ಕನ್ವರ್ಟ್ ಮಾಡಿದರು ಆವಾಗ 2017ರಲ್ಲೇ. ನೋಡಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ನೌಕರಿಗೆ ಕಾರ್ಡ್ ಸಿಗುವುದಿಲ್ಲ. ಅಂದರೆ ಸರ್ಕಾರಕ್ಕೆ ಕನ್ವರ್ಟ್ ಆಗಿರುತ್ತಲ್ಲ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ನೌಕರರಿಗೆ BPL card ಕೊಡಲ್ಲ ಅಂತೆ.
ಮತ್ತು ಒಂದು ಆಟೋ ರಿಕ್ಷಾವನ್ನು ಹೊಂದಿದರೆ ಮಾತ್ರ ಸಂಪೂರ್ಣವಾಗಿ ವಿನಾಯಿತಿ ಕೊಡಲಾಗೋದು. ಇವಾಗ ಆಟೋ ಚಾಲಕರು ಇರ್ತಾರಲ್ವ, ಅವ್ರ ಪಾಪ ಬಾಡಿಗೆ ಬೇಸಲ್ಲಿ ಅವರಿಗೆ ಆಟೋ ಓಡಿಸ್ತಾ ಇದ್ದರೆ ಅವರಿಗೆ BPL card ಸಿಗುತ್ತೆ. ಸೊ ಅವರೇ ಆಟೋ ಓನರು ಆಗಿದ್ದರೂ ಒಂದೇ ಒಂದು ಆಟೋ ಇರಬೇಕು. ಆಟೋ ಅವ್ರದ್ದೇ ಸ್ವಂತ ಆಗಿದ್ದರೂ ಒಂದು ಆಟೋ ಮಾತ್ರ ಅವ್ರು ಹೊಂದಿದರೆ ಮಾತ್ರ ಅವರು BPL ಕಾರ್ಡಿಗೆ ಅರ್ಹರಾಗಿರ್ತಾರೆ. ಒಂದು ಆಟೋ ರಿಕ್ಷಾಕ್ಕಿಂತ ಎರಡು ಆಟೋ ರಿಕ್ಷಾ ಅವರಿಗಿದ್ದರೆ ಅವರಿಗೆ BPL card ಸಿಗೋದಿಲ್ಲ. ಮತ್ತು ಅಧಿಸೂಚಿತ ಗುತ್ತಿಗೆದಾರರು APCMC ಅಂದರೆ APCMC ವ್ಯಾಪಾರಿಗಳು ಅಥವಾ ಕಮಿಷನ್ ಏಜೆಂಟುಗಳು ಕಾರ್ಡ್ ಲಭ್ಯ ಆಗೋದಿಲ್ಲ. APCಯಲ್ಲಿ ವರ್ಕ್ ಮಾಡ್ತಿರ್ತಾರಲ್ಲ ಅವರು, ಕಮಿಷನ್ ಏಜೆಂಟ್ಗಳ ಕಾರ್ಡೆಲ್ಲ ಇರುತ್ತಲ್ವ, ಅವರಿಗೆ ಈ BPL card ಕೊಡಲ್ಲಂತೆ. ಕಾರ್ಡು ಲಭ್ಯ ಏನೂ ಇರೋದಿಲ್ಲ, BPL card ಕೊಡಲ್ಲಂತೆ. ತಿಂಗಳಿಗೆ 450ಕ್ಕಿಂತಲೂ ಹೆಚ್ಚಿನ ಕರೆಂಟ್ ಬಿಲ್ಲನ್ನು ಪಾವತಿಸಿದರೆ, ತಿಂಗಳಿಗೆ 450 ರೂಪಾಯಿಗಿಂತ ಹೆಚ್ಚಿನ ಕರೆಂಟ್ ಬಿಲ್ಲು ಸರ್ಕಾರಕ್ಕೆ ಪಾವತಿ ಮಾಡುವಂಥರಿದ್ದರೆ ಅವರಿಗೆ BPL card ಇಲ್ಲ ಅಂತೆ. ನೋಡಿ, 450 ರೂಪಾಯಿಗಿಂತ ಜಾಸ್ತಿ ಕರೆಂಟ್ ಬಿಲ್ ಯಾರು ಪಾವತಿ ಮಾಡುತ್ತಿದ್ದಾರೆ ಅವರಿಗೆ BPL card ಇಲ್ಲ ಅಂತೆ. ಅದು ಸರ್ಕಾರದಿಂದಲೇ ಆದೇಶ ಮಾಡಿರೋದು, ಅದು ರೂಲ್ಸ್ ಕೂಡ ಇದೆ. ಸೊ 450 ರೂಪಾಯಿಗಿಂತ ಜಾಸ್ತಿ ಹೆಚ್ಚು ಕರೆಂಟ್ ಬಿಲ್ ಮಾಡುವಂತಿಲ್ಲ. ಮತ್ತು ಬಹುರಾಷ್ಟ್ರೀಯ ಕಂಪನಿಗಳು ಅಥವಾ ಕೈಗಾರಿಕೆ ಉದ್ಯೋಗಿಗಳಿಗೂ ಈ ಕಾರ್ಡ್ ಲಭ್ಯವಾಗೋದಿಲ್ಲ. ಅಂದರೆ ಇವಾಗ ಗೋರ್ಮೆಂಟ್ಗೆ ಅಥಾರಿಟಿ ಆಗಿದೆ ಈ ಕಂಪನಿ, ಗೋರ್ಮೆಂಟ್ ಕಡೆಯಿಂದ ನಡೀತಿದೆ ಅಂತ ಹೇಳ್ತಿರ್ತಾರಲ್ಲ, ಅಂಥ ಕಂಪನಿಗಳಲ್ಲಿ ವರ್ಕ್ ಮಾಡಿರೋಂಥ ಉದ್ಯೋಗಿಗಳು ಇರ್ತಾರಲ್ಲ, ಅವರಿಗೆ ಈ ಕಾರ್ಡ್ ಸಿಗೋದಿಲ್ಲ, BPL card ಸಿಗೋದಿಲ್ಲ.
ನೋಡಿ, ನನಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿನೂ ನಾನು ತಿಳಿಸಿದ್ದೇನೆ. ಇದರಲ್ಲಿ ಏನಾದರೂ ಲೋಪದೋಷ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. Okay friends, bye bye. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ.